ಏನು ಮಾಡಿದ್ರು?
5 ಮಂದಿ ಇದ್ರಿ, ರಾತ್ರಿ ಬಂದಿದ್ರು. ಏನೋ ಇವ್ರು ಬರೋದೇ ಲೇಟ್ ಮಾಡಿ ಬಂದಾರಿ. 12 ಆಗಿತ್ತು ಬಂದಾರಿ. ಬಂದು ಊಟ ಅದು ಮಾಡಿ ಒಂದಕ್ಕಿಂತ 10 ನಿಮಿಷ ಕಡಿಮೆ ಇತ್ತು, ಲೈಟ್ ಆಫ್ ಮಾಡಿ ಮಕ್ಕೊಂಡಾರಿ. ಅದೇ ಲೈಟ್ ಆಫ್ ಮಾಡ್ಯಾರ, ಚಪ್ಪಲ್ ಸೌಂಡ್ ಬರಕತ್ ಬಿಡ್ತತ್ರಿ. ಚಪ್ಪಲ್ ಸೌಂಡ್ ಬರಕತನ ಯಾರು ಬಂದ್ರತೆ ಇವ್ರು ಕಿಡ್ಕ್ಯಾನ್ ನೋಡ್ಯಾರಿ. ಲೈಟ್ ಹಾಕಿಲ್ಲ, ಟಾರ್ಚ್ ಹಾಕಿಲ್ಲ, ಏನೂ ಹಾಕಿಲ್ಲ. ಇಬ್ರು ಕಂಡಾರಿ ಕಣ್ಣಿಗೆ, ಇವ್ರ ಕಣ್ಣಿಗೆ ಕಾಣೋದು ಇಬ್ರು ಕಂಡಾರತ್ತೆ. ಬಾಕ್ಲು ಹಿಂಗೆ ಒತ್ತಿ ಹಿಡ್ಯಾಕ ಹೋಗ್ಯಾರಿ. ಒದೇನ ಅದು ಕೊಂಡಿನೇ ತೆಗೆದು ಬಿಟ್ಟೈತ್ರಿ ಬಿಟ್ಟು. ತೆಗೆಣ ಇನ್ನು ನಮಗೆ ಏನಾರ ಮಾಡಂಗಾರತ್ತ ಅವ್ರಿಬ್ರು ಒತ್ಕೋತ ಒತ್ಕೋತ ಇವ್ರು ಹೊರಗೆ ಬಂದಾರಿ. ಹೊರಗೆ ಬರೋಣ ಇವ್ರಿಗೆ ಚಾಕು ಹಾಕಿ ಒತ್ಕೋತ ಒತ್ಕೋ ಇಲ್ಲಿ ಹಿಂದೆ ಬ್ಯಾಕ್ ಸೈಡ್ ಹಾಕ್ಯಾರಿ, ಮತ್ತು ಇಲ್ಲಿ ಎದೆಗೆ ಹಾಕ್ಯಾರಿ.
ಎಲ್ಲಿ ಹಾಕ್ಯಾರ ಚಾಕು?
ಹಾಕಿ ಹಿಂಗೆ ಹಿಂದಿನ ಸೈಡ್ ಡೋರ್ ಇನ್ನೊಂದು ಮನೆ ಐತ್ರಿ ಬಾಜು, ಆ ಕಡೆ ಒತ್ಕೋತ ಒತ್ಕೋತ ಒಯ್ದು ಮ್ಯಾಗಿಂದ ಕೆಳಗೆ ಎತ್ತಿ ಕೆಳಗೆ ಒಕ್ಕಟ್ಟು ಬಿಟ್ಟಾರಿ.
ಒಂದು ಫ್ಲೋರಿಂದ.
ಹಾಂ ರೀ, ಒಕ್ಕಟ್ಟಿ ಕೆಳಗೆ ಒಕ್ಕಟ್ಟಿ ನನ್ನ ಬಲ್ ಬಂದಾರಿ. ನನ್ನ ಬಲ್ ಬಂದು ಚಾಕು ತೋರ್ಸಕತ್ತನ ನಾ ಅಂಜಿ ಸುಮ್ಮ ಇಟ್ಟೆ ನಿಂತು ಬಿಟ್ಟೆ. ನಿಂದ್ರನ ಅದು ನನ್ನ ಶಾರ್ಟ್ ತೊಳಿ 5 ತೊಲಿ ಇತ್ತು ರೀ. ಅದು ಕಸ್ಕೊಂಡು ಹೋಗಿ ಕೆಳಗೆ ಗೇಟ್ ಮುಂದೆ 5 ಮಂದಿ ನಿಂತಿದ್ದು ರೀ ಮಾತಾಡ್ಕೋತ. ನಿಂತಾರಂತೇಳಿ ನಾ ಬಾಜು ಒಬ್ರು ಎದ್ದು ಬಂದು ಲೇಡೀಸ್ ಅಕ್ಕಿ ಅಲ್ಲಿ ಹೊರಗೆ ನಿಂತಿದ್ರು ರೀ. ನಿಂದ್ರನ ನಿಮ್ಮ ಅಣ್ಣ ಕಾಣಲಾಗ್ಯಾರ ಬರ್ರಿ, ಎಲ್ಲಿ ಒಕ್ಕಟ್ಟಾರ ಏನು ಹೊಡೆದು ನಿಮ್ಮ ಅಣ್ಣ ಕಾಣಲಾಗ್ಯಾರ ಬರ್ರಿ ಅಂತ ನಾ ಚೀರಾಕತನ ನನ್ಗೆ ಕೆಳಗಿಂದ ಇಟ್ಟಂಗಿ ತೊಗೊಂಡು ಇಲ್ಲಿ ತಲೆಗೆ ಹೊಡೆದ್ರಿ. ಹೊಡೆನ ನಾವು ಮತ್ತೆ ಅಂಜಿ ಒಳಗೆ ಓಡಿ ಹೋಗಿ ಕೊಂಡಿ ಹಾಕೊಂಡು ಆಜು ಬಾಜುದವ್ರಿಗೆಲ್ಲ ಫೋನ್ ಹಚ್ಚಿ ಕರೆಸಿಂದ ಅಟೊತ್ತಿಗೆ ಅವ್ರು ಹೋಗೇ ಬಿಟ್ಟಿದ್ದರು ಎಲ್ಲರೂ ಬರಟ್ಗೆ.
ಹೆಂಗಿದ್ರು ಅವ್ರು ನೋಡಕ್ಕೆಲ್ಲ?
ಅವ್ರು ಜರ ಹೈಟ್ ಫುಲ್ ಬಟ್ಟೆ ಹಾಕೊಂಡಾರಿ, ಮುಖಕ್ಕೆಲ್ಲ ಕ್ಯಾಪ್ ಹಾಕೊಂಡಾರಿ, ಕೈಯಾಗ ಅದು ಸಿಲ್ವರ್ ಕಲರ್ ಕೊಡ್ಲಿ ಅಂತ ಇರ್ತೈತಲ್ರಿ, ಆ ಥರ ಕೊಡ್ಲಿ ಚಾಕು ಎಲ್ಲ ಕೈಯಾಗ ಹಿಡ್ಕೊಂಡಾರಿ. ಹಿಡ್ಕೊಂಡು ನನ್ನ ಹೊಡೆದು ಮತ್ತೆ ಇವ್ರ ಬಲ್ಲಿ ಹೋಗ್ಯಾರಿ. ನನ್ನ ಕಲ್ಲಿಲ್ಲ ಹೊಡೆದು ಇವ್ರ ಬಲ್ಲಿ ಹೋಗಿ ಮತ್ತೆ ಇವ್ ಹಾನೇನು ಇಲ್ಲ ಅಂತೇಳಿ ಎಳ್ದ್ಯಾಡಿ ಎಳ್ದ್ಯಾಡಿ ಬಿಟ್ಟು ಮತ್ತೆ ಹೋಗ್ಯಾರಿ.
ಹಾಂ, ನೀವು ಒಂದನೇ ಫ್ಲೋರಿಂದ ಎತ್ತಿದ?
ಒಂದನೇ ಫ್ಲೋರ್ಲಿಂದ ಕೆಳಗೆ ಎತ್ತಿ ಒಕಟೇರಿ, ಚಾಕುಲಿ ಹಾಕಿ ಎತ್ತಿ ಕೆಳಗೆ ಒಕಟೇರಿ.
ನಿಮ್ದು ಏನೇನು ಹೋಗಿದ್ರಿ? ಎಷ್ಟು ತೊಲಿ?
ನಂದು 1.5 ತೊಲಿ ಹೋಗೈತ್ರಿ.
ಹ್ಞೂ.
1.5 ತೊಲಿ ಅದು ಕೊಳ್ಳಗೆ ದಿನ ಡೈಲಿ ಯೂಸಿಗೆ ಹಾಕೋತೀನಿ ರೀ.
ಡೈಲಿ ಅಡ್ಡಾಡ್ತಾರ ಹೆಂಗ್ರಿ ಅವರಲ್ಲಿ ಆ ಏರಿಯಾದಾಗ, ನಿಮ್ಮ ಏರಿಯಾದಾಗ?
ಅದೇನು ಗೊತ್ತೇ ಇಲ್ರಿ. ಇದೇ ಸಲ ನಮ್ಮ ಮನೆಗೆ ಫಸ್ಟ್ ಆಗೈತ್ರಿ. ಅದೇನು ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ. ಈಗ 4-5 ತಿಂಗ್ಳು ಹಿಂದೆ ಆ ಕಡೆ ಯಾವುದೋ ಮುಸ್ಲಿಂ ಮನೆ ಒಂದು ಆಗೈತಂತ್ರಿ. ಅದು ಆದ ಇವತ್ತು ನಮ್ದು ಈ ಕಡೆ ಆಗೈತ್ರಿ.
ಇವಾಗ ಎಷ್ಟು ಮಂದಿ ಇದಾರೆ ಟೋಟಲ್ ಅವ್ರು?
5 ಮಂದಿ ಅದಾರ ರೀ.
ಹಾಂ.
ನಮ್ಮ ಮನೆ ಆದ ಮೊಳಕೆ ಸುತ್ತಮುತ್ತ ಎಲ್ಲ ಅಡ್ಡಾಡ್ಯಾರಿ, ಕೈಯಾಗ ಚಾಕು ಹಿಡ್ಕೊಂಡು ಹಿಡ್ಕೊಂಡು.
ನಿಮ್ಮ ಹೆಸರು?
ಭಾಗ್ಯಜ್ಯೋತಿ ಅಂತ.
ಅವ್ರ ಹೆಸರು?
ಸಂತೋಷ್ ರೀ.
ಯಾವ ಏರಿಯಾ ಬರ್ತದೆ?
ಇದು ಜೈನಾಪುರ RC Shivanand petrol ಪಂಪಲ್ಲಿ.
ಹ್ಞೂ.
ನಿನ್ನೆ ರಾತ್ರಿ 1 ಗಂಟೆ ಸುಮಾರು ರೀ ಕಳ್ಳರು ಬಂದಿದ್ದರು ರೀ ಇಲ್ಲೇ ನಮ್ಮ ಬಿಲ್ಡಿಂಗ್ಗೆ. ಅದಕ್ಕೆ ನಮ್ಮನ್ನು ಒಳಗೆ ಕೀಲಿ ಹಾಕಿದ್ರು ರೀ. ಆಕೆ ಮ್ಯಾಲಿನ ಮನೆ ಬಾಡ್ಗಿದ್ದವ್ರ ಮನೆಗೆ ಒಳಗೆ ಹೋಗಿ ಅವ್ರನ್ನ ಬಡಿದು ಇದು ಮಾಡಿ ಅವ್ರ ತಾಳಿ ಅದು ಕಿತ್ಕೊಂಡು ಹೋಗಿದ್ದಾರೆ ರೀ ನಿನ್ನೆ. ಅದೆಲ್ಲ ಅವರು ಬಂದು ಹೋಗೋ ಮಗ್ಗಲೆಲ್ಲ ಮಂದಿ ಹೇಳ್ಬೇಕಂದ್ರೆ ಅವ್ರ ಕೈಯಾಗ ಆಯುಧ ಅದು ಇದು ಇಟ್ಕೊಂಡಿದ್ರು. ಒಂದಿಬ್ಬರು ಜನ ಅವ್ರಿಗೆ ಹೆದರಿ ಅವ್ರಿಗೇನು ಮಾತಾಡ್ಸಕ್ಕೆ ಹೋಗಿಲ್ಲ. ಆಟ ಆದ ಕೂಡಲೇ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಮಂದಿ ಬಂದ್ರು ರೀ. ಬಂದು ಎಲ್ಲರೂ ಕೂಡಿ ಹುಡುಕ್ಯಾಡಿದ್ವಿ, ಅವ್ರೇನು ಸಿಗಲಿಲ್ಲ. ಅದಕ್ಕೆ ಮತ್ತೆ ಮುಂದೆ ಯೋಗ್ಯ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್.
ಅವ್ರು ಹೆಂಗ್ ಇತ್ತು ರೀ.
ಹ್ಞೂ ರೀ, ಬರೀ ಕಣ್ಣಾಟ ಕಾಣಿಸ್ತಿದ್ರು ರೀ ಅವರು.
ಹಾಂ ಹಾಂ
ಮುಖಕ್ಕೆ ಎಲ್ಲ ಮತ್ತು ಮ್ಯಾಲೆ ಕ್ಯಾಪ್ ರೀ ಇವೆಲ್ಲ ಹಾಕ್ಕೊಂಡಿದ್ರು.
ಹಾಂ
ಆಯುಧ ಕೈಯಾಗ ರೀ, ಕೊಡ್ಲಿ ಚಾಕು ಇದ್ದು ರೀ. ಒಬ್ಬ ಹಾಂ ಬಾಡಿಗೆ ಇದ್ದವಂಗ ಅವ್ಗೆ ಚಾಕು ಹೊಡೆದು ಮತ್ತು ಕೊಡ್ಲಿಲ್ಲಿ ಇದು ಮಾಡಿ ತೋರ್ಸ್ಯಾರ ರೀ ಅವ್ರಿಗೆ, ಹೊಡಿತೀವಿ ಅಂತೇಳಿ. ಅವನು ಆ ಕಡೆ ಎತ್ತಿ ಹೋಗದಾರ ರೀ ಹೊರಗೆ, ಮ್ಯಾಲಿನ ಫ್ಲೋರ್ದಿಂದ ತೆಳಗೆ ಹೋಗದಾರ ರೀ ಅವನು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ, ಅವ್ರ ಮಾತುಗಳು ಏನು ಕೇಳಿಸ್ತದೇನು ರೀ?
ಹಾಂ, ಮಾತದು ಏನು ಕೇಳಿಸಿಲ್ಲತ್ರಿ ಒಟ್ಟು. ಅವಂಗೂ ಕೇಳಿದೀವಲ್ಲ ರೀ ಅಲ್ಲಿ ನಾವು.
ಈಗ ಎಲ್ಲೆಲ್ಲಿ ಆಗ್ಯಾವ್ರಿ ನಿಮ್ಗೆ ಗೊತ್ತಿದ್ದಂಗೆ ಈ
ಈಗ ಮೊದಲು ನಾವು TV news ಅದು ನೋಡಿದ್ದು, ಮೊಬೈಲ್ ನ್ಯೂಸ್ ನೋಡಿದ್ರೆ ರಾಜ್ಕುಮಾರ್ ಲೇಔಟ್ ರೀ ಹೆಚ್ಚು ಜಾಸ್ತಿ ಅಲ್ಲೇ ರೀ. ಮತ್ತು ಇಲ್ಲಿ ಬಸವನದೇವ್ರ ಗುಡಿ ಇತ್ತು ರೀ ಕಾಲೇಬಾಗ್ದಾಗ ತೆಳಗೆ, ಅಲ್ಲಿ ಮದುವೆ ಅದು ಇತ್ತು ರೀ ಅವ್ರ ಮನ್ಯಾಗ. ಆ ಟೈಮ್ನಾಗ ತೋಡು ಮಾಡ್ಯಾರ ರೀ.
ಆಮೇಲೆ ಆಮೇಲೆ ಅವರು
ಹಾಂ, ಜೈನಾಪುರ ಲೇಔಟ್ನಾಗೂ ಮ್ಯಾಲೆ ಆಗ್ಯಾವ ರೀ ಮೊದಲು. ಇದು ಇಲ್ಲೇ ರೋಡ್ ಸೈಡ್ ರೀ ನಮ್ದು.
ಈಗ ಏನು ಆಗ್ಬೇಕಂತೀರಿ ನೀವು? ಈಗ ಬೀಟ್ ಹೆಚ್ಚಾಗ್ಬೇಕಾ?
ಹಂಗೆ ರೀ.
ಪೊಲೀಸ್ ಬೀಟ.
ಹಾಂ, ಪೊಲೀಸ್ ಬೀಟ್ ಆಗ್ಬೇಕಲ್ಲ ರೀ.
ಆಮೇಲೆ ಈಗ ನೀವು ಅವ್ರು ಒಳಗೆ ಬಂದ್ರಿ, ಅವ್ರು ನಿಮ್ಗೆ ಹೆಲ್ಪಿಗೆ ಕರೆದ್ರೇನ್ರಿ?
ಹ್ಞೂ,
ಈಗ ಒದ್ರಾಡಿದ್ರಿ
ಯಾರು? ಹ್ಞೂ, ಮ್ಯಾಲೆ ನಿಂತು ಹೋದ್ರೆ ರೀ ನಮ್ಮನ್ನು ಲಾಕ್ ಮಾಡ್ಯಾರ ಒಳಗೆ.
ಫೋನ್ ಅದು ಮಾಡಿ.
ಹಿಂದಿನ ಬಾಗ್ಲಾನು ಮಾಡ್ಯಾರ ರೀ, ಮುಂದೂ ಮಾಡ್ಯಾರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಗ್ಲ ಮನೆಯವ್ರು ಕರಿಬೇಕಂದ್ರೆ ಕೈಯಾಗೆಲ್ಲ ಹಿಡ್ಕೊಂಡು ಬಿಟ್ಟಾರ ರೀ.
ಹ್ಞೂ. ಅಂದ್ರೆ ಆಜು ಬಾಜು ಮನಿದವ್ರಿಗೆಲ್ಲ ಲಾಕ್ ಮಾಡಿ
ಹಾಂ, ಲಾಕ್ ಮಾಡಿ ಇದು ಮಾಡ್ಯಾರ ರೀ.
ದರೋಡೆ.
ಮ್ಯಾಲೆ ದೊಡ್ಡ ಫೋಕಸ್ ಲೈಟ್ ಬಿಟ್ಟಿದ್ದೀವಿ ರೀ ನಾವು.
ಹ್ಞೂ
ಮತ್ತು ಅಂಥ ಇದ್ರೊಳಗೆ ಇದು ಮಾಡ್ಯಾರನ್ರಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಮ್ಯಾಲಿಂದ ಒಗ್ದಾರ್ರಿ ಮತ್ತೆ ಇದು
ಹ್ಞೂ, ಮ್ಯಾಲಿಂದ ಒಗ್ದಾರ ತೆಳಗೆ ರೀ, ಒಂದು 16 ಫೂಟಿಂದ ತೆಳಗೆ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಚಾಕು ಹಾಕ್ಯಾರ ರೀ ಮೊದಲು.
ಹ್ಞೂ
ಇಕ್ಕಟ್ಟು ಕೊಡ್ಲಿ ಅದು ತೋರ್ಸುತ್ತಲೇ ಅವ ಅటు ಜಗ್ಗಾಡ್ಯಾನ ರೀ ಅವ್ರನ್ನ. ಅವನು ಅಟು ಗಟ್ಟಿಮುಟ್ಟಿದಾನ ರೀ. ಜಗ್ಗಾಡುತ್ತಲೇ ಅವನ್ನ ಮತ್ತೆ ಹೊಡೆದು ತೆಳಗೆ ಒಗೆದು ಬಿಟ್ಟಾರ.
ಎಷ್ಟು ಮಂದಿ ಇರ್ತಿದ್ರಿ ಮ್ಯಾಗ?
ಅವ್ರ ಮ್ಯಾಲೆ ತೆಳಗೆ ಇಬ್ಬರು ರೀ, ಮ್ಯಾಲೆ 4 ಮಂದಿ ರೀ.
ಹ್ಞೂ ಹ್ಞೂ
ಇಬ್ಬರು ಅವ್ನ ಜೋಡಿ ರೀ, ಗಂಡ್ಮಗನ ಜೋಡಿ, ಇಬ್ಬರು ಹೆಣ್ಮಕ್ಳಿಗೆ ರೀ.
ಹ್ಞೂ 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 ಹ್ಞೂ. ಒಟ್ಟು ನಾಲ್ಕೈದು ಎಷ್ಟು ಮಂದಿ ಇದ್ದಿರಿ?
6 ಮಂದಿನ ಅನ್ರಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹೊಡೆದಾರೆ ಹೆಣ್ಮಕ್ಳು ತಲೆಗೆ.
ಹ್ಞೂ ಹ್ಞೂ.
ಹೊಡೆದ ಕೂಡಲೇ ಅವ್ರು ಬಿಚ್ಚಿ ಕೊಟ್ಬಿಟ್ಟಾರೆ ಅದನ್ನು ತಾಳಿ ತಗೋರಿ ಅಂತೇಳಿ. ಮತ್ತೇನೈತೆ ಕೇಳ್ಯಾರೆ, ಏನಿಲ್ಲ ಮತ್ತೆ ಕಿಸ್ತ ಅಂದಾರೆ ಅವ್ರು.
ಅಂದ್ರೆ Bijapur ಜನರಿಗೆ ಭಯ ವಾತಾವರಣ ಐತೆ.
ಹಾಂ, ಭಯ ವಾತಾವರಣ ರೀ.
ಹ್ಞೂ ಹ್ಞೂ
ಈಗ ನಮಗೆ ನೋಡಿರಿ 7-8 ವರ್ಷ ಇಲ್ಲಿ ಯಾವುದೂ ಭಯ ಇದ್ದಿದ್ದಿಲ್ಲ ರೀ. ಈಗ ಚಾಲೂ ಆತ್ರಿ ಇಲ್ಲಿ ಮಂದಿಗೆ ಭಯ.
ನಿಮ್ಮ ಹೆಸರು?
ನಾವು ಸಂಗಯ್ಯ ಚರಂತಿ ಮಠ. ಹ್ಞೂ.
ಲೇಔಟ್ನಲ್ಲಿ ರೀ ನಿನ್ನೆ ರಾತ್ರಿ 12:45 ಸುಮಾರು 1 ಗಂಟೆಗೆ ರೀ ಸರ್, ಇಲ್ಲಿ SC Charantimath ಅಂತಕ್ಕಂಥ ಒಬ್ಬರು ಜೈನಾಪುರ ನಿವಾಸಿಗಳು ರೀ ಸರ್. ಅವ್ರ ಮನೆ ಮೇಲ್ಗಡೆ ಬಾಡಿಗೆದಾರರಿಗೆ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಳ್ಳತನಕ್ಕೆ ಯತ್ನ ಮಾಡಿ ಕಳ್ಳತನವನ್ನು ಮಾಡಿದ್ದಾರೆ ರೀ. ಅಲ್ಲಿ ಮೇಲ್ಗಡೆ ಹೋಗಿ ಅವ್ರ ಮನೆ ಒಳಗಡೆ ನುಗ್ಗಿ, ಬಹುಶಃ ಅವರು ರಾತ್ರಿ ಲೇಟಾಗಿ ಬಂದಿದ್ದಾರೆ ಕಾಣಿಸುತ್ತೆ ಅವ್ರ ಯಜಮಾನರು. ಅಲ್ಲಿ ಅವರು ಒಂದು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ರೀ. ಅವ್ರ ಮನೆಗೆ ನುಗ್ಗಿ ಅಲ್ಲಿ ಅವರ ಗಂಡ ಹೆಂಡತಿ ಇಬ್ಬರು ಇರಬೇಕಾದ್ರೆ ಗಂಡನಿಗೆ ಚಾಕುನಿಂದ ಬೆನ್ನ ಮೇಲೆ ಇರಿದಿದ್ದಾರೆ ಅವರು ತಡೆ ಒಡ್ಡಿದ್ದಕ್ಕೆ. ಮತ್ತು ಅವರ ಹೆಂಡತಿಯ ಮಂಗಳಸೂತ್ರವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಕೆಳಗಡೆ ಇರತಕ್ಕಂಥ ಮನೆಗೆ ಕೊಂಡಿಯನ್ನು ಜಡಿದಿದ್ದಾರೆ. ಅವರು ಅದೇ ರಕ್ತವನ್ನು ಸುರಿಸ್ತಾ ಬೆನ್ನಿಗೆ ಬಿದ್ದಿರ್ತಕ್ಕಂಥ ಚಾಕುವಿನಿಂದ ಏನು ರಕ್ತ ಗಾಯ ಆಗಿತ್ತಲ್ರಿ, ಅದೇ ಸ್ಥಿತಿಯಲ್ಲಿ ಪಾಪ ಅವರು ಕೆಳಗಡೆ ಬಂದು ಆ ಓನರ ಬಾಗಿಲ ಚಿಲಕವನ್ನು ತೆಗೆದು ಆನಂತರ ಆಸ್ಪತ್ರೆಗೆ ಅವ್ರನ್ನ ಸಾಗಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ.
ಅವರು ಹೆಣ್ಮಕ್ಳು ಫೋನ್ ಮಾಡಿದ್ದಾರೆ. ಅವ್ರು ಬರುವಷ್ಟರಲ್ಲಿ ಒಂದು 5-10 ನಿಮಿಷನಲ್ಲಿ ಆ ಕೃತ್ಯವನ್ನು ಎಸಗಿ ಅವರು ಆ ಮಂಗಳಸೂತ್ರವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಇಲ್ಲೇ ನಮ್ಮ ಮನೆಯೇ ಇದೆ ರೀ. ನಮ್ಮ ಮನೆ ಮುಂದ್ಗಡೆನೆ ಅವರೆಲ್ಲ ಇಲ್ಲಿ ಹಾಯ್ದೋಗಿದ್ದಾರೆ. ಇಲ್ಲಿ ಸಿಂಧೂರ್ ಅನ್ನೋರ ಮನೆ ಇದೆ ರೀ. ಇದು ನೀವು ಹಿಂದ್ಗಡೆ ಕಾಣ್ತಕ್ಕಂಥದ್ದು ಸಿಂಧೂರ್ ಅವ್ರ ಮನೆ ರೀ. ಇವ್ರ ಮನೆ ಮುಂದ್ಗಡೆನೆ ಇದು ಕ್ಯಾಮ್ರಾದಲ್ಲಿ ಎಲ್ಲ ಸೆರೆ ಆಗಿದೆ ರೀ. ಇಲ್ಲೆಲ್ಲ ಸ್ವಲ್ಪ ಭಯದ ವಾತಾವರಣ ಜಾಸ್ತಿ ಅದ ರೀ. ಅದ್ರ ಸಲುವಾಗಿ ಇಲ್ಲಿ ಬೀಟ್ ಪೊಲೀಸರು ಅದಾರ ರೀ. ಆಮೇಲೆ ಪೊಲೀಸರು ಬಂದು ಇಲ್ಲಿ ನಮಗೆ ಮುನ್ನೆಚ್ಚರಿಕೆನೂ ಕೊಟ್ಟಾರ್ರಿ. ಪಾಪ ಅವ್ರು ಪೊಲೀಸರು ತಮ್ಮ ಕರ್ತವ್ಯವನ್ನು ಮಾಡ್ಯಾರ್ರಿ. ಆ ಮುನ್ನೆಚ್ಚರಿಕೆ ಪ್ಯಾಂಪ್ಲೆಟನ್ನು ಕೊಟ್ಟಿದ್ದಾರೆ, ಹೇಳ್ಯಾರ. ಆದಾಗ್ಯೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಘಟನೆ ಆಗಿರೋದು ಭಾಳ ಸೋಜಿಗದ ಸಂಗತಿ ರೀ ಸರ್.
ಅಂದ್ರೆ ಎಷ್ಟು ಜನ ಇದ್ರು ನೀವು ನೋಡಿದ್ರ?
ಸುಮಾರು ಇಲ್ಲಿ CC ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂತೆ ಸುಮಾರು 5 ಜನ ಇದ್ರಿ ಸರ್.
ಕ್ಯಾಮ್ರಾದಾಗ ನೋಡಿದ್ರೆ
5 ಜನ ಮುಸುಕುದಾರಿ ಮುಸುಕನ್ನು ಹಾಕಿದ್ರಿ ಅವರು.
ಕೈಯಾಗ
ಆ ಕೈಯಲ್ಲಿ ಏನ್ರಿ ಶಸ್ತ್ರಾಸ್ತ್ರಗಳು ಇದ್ದು ರೀ ಅವ್ರ ಕಡೆ. ಚಾಕು ಇವೆಲ್ಲ ಅವರು ಚಾಕು ಹಾಕಿದ್ದಾರೆ ಅಂತ ಹೇಳಿದಾರೆ ಬೆನ್ನಿಗೆ. ಅದೆಲ್ಲ ನೋಡಿದರೆ ರಾಡು ಚಾಕು ಏನು ಅವು ಕಳ್ಳರು ತಾವು ಉಪಯೋಗಿಸ್ತಕ್ಕಂಥ ಸಲಕರಣೆ ಜೊತೆಗೆ ಬಂದಾರ್ರಿ ಅವರು.
ಮನ್ಯಾಗ ಜನ ಇದ್ರು ಪೊಲೀಸ್
ಜನ ಇದ್ದಾಗೂ ಹಲ್ಲೆ ಮಾಡಿ ಆಭರಣವನ್ನು ದೋಚ್ಕೊಂಡು ಹೋಗ್ಯಾರ, ಮಂಗಳಸೂತ್ರವನ್ನು ದೋಚ್ಕೊಂಡು ಹೋಗ್ಯಾರ ಅಂತ ಸುದ್ದಿ ಬಂದದ್ರಿ.
ಒಯ್ದು.
ತಮ್ಮ ಹೆಸರು?
ಸಂಗಮೇಶ್ ತುಪ್ಪದಂತ್ರಿ.
ಇಲ್ಲೇ.